ಯಾವುದೇ ರೀತಿ ಒಂದು ಪ್ಲಾನ್ ಇಲ್ಲದೆ ಸಾಗಾಟ ಮಾಡದೆ, ಸಾಗಾಟ ಮಾಡೋರಿಗೆ ಬಿಲ್ಲು ಕೊಡದೆ ಇಡೀ ಕಸ ಬೆಂಗಳೂರಲ್ಲೇ ಸ್ಟೋರೇಜ್ ಆಗ್ತಾ ಇದೆ. Bangalore becoming garbage city ಆಗೋದು. ನೀವು ಯಾವುದೇ ರಸ್ತೆಯಲ್ಲಿ ಹೋಗಿ, ಯಾವುದೇ ಸಣ್ಣ ಮೈನ್ ಹೈವೇನಲ್ಲ, ಹೈವೇನಲ್ಲಿ ಹೋದ್ರು ಫುಲ್ಲು, ಸ್ಟೇಟ್ ಹೈವೇನಲ್ಲಿ ಹೋದ್ರು ಫುಲ್ಲು, ಸಣ್ಣ ಸಣ್ಣ ರಸ್ತೆ ಹೋದ್ರು ಎಲ್ಲಾ ರಸ್ತೆಗಳಲ್ಲೂ ಗಾರ್ಬೇಜ್ ಅನ್ನ ಹಾಕಿದ್ದಾರೆ. ಇದ್ರ ಕಡೆ ಸರ್ಕಾರ ಗಮನ ಕೊಡ್ತಾ ಇಲ್ಲ. ಮತ್ತೆ ಅಭಿವೃದ್ಧಿ ಅನ್ನೋದು ಕಳೆದ 2 ವರ್ಷದಲ್ಲಿ ಯಾವುದೇ ರೀತಿ ಹಣ ಬಿಡುಗಡೆ ಮಾಡದೆ ಕಾಂಟ್ರಾಕ್ಟರ್ಗಳೆಲ್ಲ ಆತ್ಮಹತ್ಯೆ ಮಾಡುವ ಸ್ಥಿತಿಗೆ ಬಂದಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಇವತ್ತು ನಾವು ಒಂದು ಸಭೆ ಮಾಡಿದ್ದೀವಿ. ನಮ್ಮ ಲೋಕಸಭಾ ಸದಸ್ಯರು, ನಮ್ಮ MLCಗಳು, ನಮ್ಮ MLAಗಳು ಯಾರ್ಯಾರು ಇವತ್ತು ಸಡನ್ ಆಗಿ ಮೀಟಿಂಗ್ ಕರೆದಿದ್ರು, ಯಾರ್ಯಾರು ಇವತ್ತು ಬೆಂಗಳೂರಲ್ಲಿ ಅವೈಲಬಿಲಿಟಿ ಇದೆಯೋ ಅವರೆಲ್ಲರೂ ಮೀಟಿಂಗ್ ಕರೆದಿದ್ರು. ಅವರೆಲ್ಲರೂ ಕೂಡ ಬಂದಿದ್ರು. ಸುಮಾರು 2-2.5 ಗಂಟೆಗಳ ಕಾಲ ಚರ್ಚೆ ಆಗಿದೆ. ಬೆಂಗಳೂರನ್ನ ನೆಗ್ಲೆಕ್ಟ್ ಮಾಡಿ ಬೆಂಗಳೂರು ಜನತೆಗೆ ದ್ರೋಹ ಬಗ್ದಿರುವಂತ ಕಾಂಗ್ರೆಸ್ ವಿರುದ್ಧವಾದಂತ ಒಂದು ಆಂದೋಲನಗಳನ್ನು ಮಾಡಬೇಕು. ಈ ಒಂದು ವಾರಗಳ ಕಾಲ ಈ ಒಂದು ಹಳ್ಳ ಬಿದ್ದಿರುವ ರಸ್ತೆಗಳು ಏನಿದೆ, ಇಲ್ಲಿ ನಾವು ಎಲ್ಲ ಕಡೆ ಇನ್ಸ್ಪೆಕ್ಷನ್ಗಳನ್ನ ಮಾಡ್ತೀವಿ. ಎಲ್ಲ ನಮ್ಮ ಶಾಸಕರು, ಲೋಕಸಭಾ ಸದಸ್ಯರು, ನಮ್ಮ ಕೇಂದ್ರದ ಸಚಿವರು ಶೋಭಾ ಅವರು ಕೂಡ ಬಂದಿದ್ದರು. ಬಹಳಷ್ಟು ವಿಚಾರಗಳನ್ನ ನಮ್ಮ ಅಶ್ವಥ್ ನಾರಾಯಣ ಅವರು, ನಮ್ಮ ಎಲ್ಲ ಶಾಸಕರುಗಳು ಸಲಹೆಗಳನ್ನ ಕೊಟ್ಟಿದ್ದಾರೆ. ನಾವು ಒಂದು ವಾರಗಳ ಕಾಲ ಈ ಹಳ್ಳ ಬಿದ್ದ ರಸ್ತೆಗಳನ್ನ ಸರಿ ಮಾಡಿ ಅಂತೇಳಿ ಒಂದು ಅಭಿಯಾನವನ್ನ ಶುರು ಮಾಡ್ತಾ ಇದ್ದೀವಿ. ಒಂದು ಸಹಿ ಸಂಗ್ರಹಣಾ ಚಳುವಳಿಯನ್ನ ಮಾಡ್ತಾ ಇದ್ದೀವಿ. ಎಲ್ಲ ಕಡೆ ಸಹಿ ಸಂಗ್ರಹಣೆ ಮಾಡ್ತಾ ಇದ್ದೀವಿ. ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದು ವಾರಗಳ ಕಾಲ ಈ ಒಂದು ಅಭಿಯಾನವನ್ನ ನಾವು ಮಾಡ್ತಾ ಇದ್ದೀವಿ. ಕಸ ತೆಗೀರಿ ಅಂತ 6ನೇ ತಾರೀಕಿಂದ 6ರಿಂದ 15ರವರೆಗೂ ಈ ಒಂದು ಅಭಿಯಾನವನ್ನ ನಾವು ಮಾಡ್ತಾ ಇದ್ದೀವಿ. ಕಸ ತೆಗೆದು ಬೆಂಗಳೂರನ್ನು ಉಳಿಸಿ.